ನೆಟ್ವರ್ಕ್ ಸಿಗಲ್ಲ ಇಲ್ಲಿ, ಸಿಗಲ್ಲ. ಎಲ್ಲ ಖರೀದಿ ಮಾಡಿಬಿಟ್ಟವ್ರು ಇದೆಲ್ಲ. ಹೌದಾ? ಇದಾ? ಹ್ಞೂ ಹ್ಞೂ. ಹೋರಿಕರನಾ? ಖರ್ಚು. ಹ್ಞೂ ಹ್ಞೂ. Jodugatte ಸಂತೆ ಪ್ರತಿ ಭಾನುವಾರ, ತುರುವೇಕೆರೆ ತಾಲ್ಲೂಕು, ತುಮಕೂರು ಜಿಲ್ಲೆ.
ಇಟ್ಕೊಳ್ಳಿ ಅವು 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 ಉದ್ದವು.
ಇವ ಉದ್ದ
ಹಾಂ.
ಗೌಡ ನಿಮ್ಮವ?
ಹಾಂ, ಒಂದು ಅರವತ್ತೈದು.
ಹಾಂ, ಏನು ಬೆಲೆ ಕಟ್ಟಿದ್ದೀರಾ? ಒಂದು ಲಕ್ಷದ ಅರವತ್ತೈದು ಸಾವಿರ. ಹ್ಞೂ.
ಹಾಂ, ಕಡೆ.
ಹಲ್ಲು ಕಡೆ ಹಲ್ಲು. ಬೇಸಾಯ ಮಾಡಿದ್ದೀರಾ ಹೇಗೆ?
ಹಾಂ ಹಾಂ,
ಹ್ಞೂ ಹ್ಞೂ. ಹೆಂಗೆ ವ್ಯಾಪಾರ ಪರವಾಗಿಲ್ವಾ?
ಪರವಾಗಿಲ್ಲ ಗೌಡ್ರೆ.
ವ್ಯಾಪಾರ ಇಲ್ಲ ಸರ್.
ಹಲೋ
ಇಲ್ಲವಲ್ವಾ? ಹಾಂ ಹಾಂ ಹಾಂ. ಈಗ ಮುಂದಿನ ಜಾತ್ರೆ ಯಾವುದು?
ಹಲೋ
ಮಾಗಡಿನಾ?
ಹಲೋ. ಹಾಂ ಮಾಡಿ.
ಅಂಗಡಿ ಇನ್ನ ಯುಗಾದಿಗೆ.
ಅದೇ ಮಗ, ಯಡಿಯೂರು ಕೂಡ ಯುಗಾದಿಗೆ ಅಲ್ವಾ?
ಹಲೋ.
ಹ್ಞೂ ಹ್ಞೂ ಹ್ಞೂ.
ಹೋ,
ಬಡವನಹಳ್ಳಿ ಅದು ಆದಮೇಲೆ.
ಬಡವನಹಳ್ಳಿ ಇದಾದ್ಮೇಲೆ ಶ್ರೀರಾಮನವಮಿ.
ಹ್ಞೂ, ಯುಗಾದಿ ಆದಮೇಲೆ ಬಡವನಹಳ್ಳಿ, ಬಡವನಹಳ್ಳಿ ಆದಮೇಲೆ ಚೋಳೂರು.
ಚೋಳು ಚೋಳು.
ಅಲ್ಲಿ ಅಲ್ಲಿ ಕ್ಲೋಸ್ ಆಗುತ್ತೆ.
ಹಾಂ.
ಇರಲಿ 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 ಇರಲಿ.
ಏನು ಬೇಡ ಬಿಡ್ರಿ, ಇರ್ಲಿ ಬಿಡ್ರಿ.
ಹೆಂಗೆ ಇತ್ತೀಚೆಗೆ ಒಂದು ಸ್ವಲ್ಪ ಅರಿವು ಮೂಡ್ತಾ ಇದೆಯಾ ಹಳ್ಳಿಕಾರ್ ಸಾಕಬೇಕು ಅಂತೇಳಿ?
ಏನೋ ಕೆಲವರು ಊರಿಗೊಬ್ರು ಇಬ್ರು ಹುಡುಗರು,
ಹಾಂ ಹಾಂ ಹಾಂ, ಒಂದು ಸ್ವಲ್ಪ ಒಂದು ಜಾಗೃತಿ ಮೂಡ್ತಾ ಇದೆ ಅಲ್ವಾ? ಹಾಂ, ಮನೆ ಮುಂದೆ ಒಂದು ಹಳ್ಳಿಕಾರ್ ಹಸ ಇಡಬೇಕು, ಒಂದು ಹಳ್ಳಿಕಾರ್ ಹೋರಿ ಇಟ್ಕೋಬೇಕು ಅಲ್ವಾ?
ಈಗ ಇಂಥ ಹುಡುಗರು. ಹ್ಞೂ, ಇವಾಗಿನ
ಅಲ್ವಾ ಅಲ್ವಾ? ಏನು ಓದ್ತಾ ಇದೆಯಾ ಮರಿ?
ಡಿಗ್ರಿ.
ಡಿಗ್ರಿ? ಯಾವ ಡಿಗ್ರಿ?
ಹಾಂ, B C A B
ಯಾವುದು? ಹಾಂ, B
ಡಿಗ್ರಿನಲ್ಲಿ ಯಾವುದು ಅಂತ
C A.
C A. B C ಆದಮೇಲೆ ಎಮ್ ಸಿ ಎ ಮಾಡಿ. ಹಾಂ, ಎಮ್ ಸಿ ಎ ಎರಡು ವರ್ಷ ಅಲ್ವಾ? ಹ್ಞೂ, ಬಿ ಸಿ ಎ ಮಾಡಿಬಿಡ್ಬೇಡಿ.
ಏನಿಲ್ಲ. ಅಕ್ಕಪಕ್ಕ ಯಾವ್ದೋ ಒಂದು ಜಾತ್ರೆ ಇದೆಯಾ ಸರ್?
ಇಲ್ಲ ಇಲ್ಲ ಇಲ್ಲ, ಹಬ್ಬ ಹಬ್ಬಗಳಿರ್ಬೇಕು, ಹಬ್ಬಗಳಿರ್ಬೇಕು ಅಲ್ಲ,
ಮತ್ತೆ ಯಾಕೆ ದನ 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 ಸೇರಿಲ್ವಲ್ಲ?
C ಹಳ್ಳಿ ಜಾತ್ರೆ ಐತ್ ಬನ್ನೂರಾಗೆ.
ಹಬ್ಬ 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 ಇರಬೇಕು.
ಹ್ಞೂ, ದನ ಸೇರಿಲ್ವಲ್ಲ?
ಹಂಗಾಗಿ ಹ್ಞೂ, ಬಿ ಸಿ ಆದಮೇಲೆ ಎಮ್ ಸಿ ಎ ಮಾಡಿ. ಹಾಂ, ಹ್ಞೂ, ಚೆನ್ನಾಗಿದೆ ಮಳಿ. ವ್ಯಾಪಾರ ಆಗ್ಬೇಕಾಯ್ತು ನೋಡಿದ್ದು ಅಲ್ವಾ? ಏನು ಕೊಂಬ ಸ್ವಲ್ಪ ಇದಾಗ್ಬಿಟ್ಟೈತೆ, ಇದು ಮಾಡ್ಬೇಕಾಯ್ತು.
ಡ್ಯಾಮೇಜ್ ಅದು, ಜಾಯಿಂಟ್ ಹಾಕಿ ಜಾಯಿಂಟ್ ಹಾಕಿ.
ಹೌದು, ಅದಲ್ವ ಡ್ಯಾಮೇಜ್ ಆಯ್ತು ಅದು. ಹ್ಞೂ ಹ್ಞೂ ಹ್ಞೂ. ಈಗ ಈ ಎತ್ತುಗಳ ಆಯ್ಕೆ ಹೆಂಗೆ ಮಾಡ್ತೀರಾ ನೀವು?
ಆಯ್ಕೆಗಳು ಅಂದರೆ
ಏನು ಒಂದು ಈಗ ಒಂದು ಯಾವ್ದಾರ ಒಂದು ನೋಡಬೇಕು ಅಂದರೆ ಏನು ಸುಳಿ ನೋಡ್ತೀರಾ, ಏನು ನೋಡ್ತೀರಾ?
ಸುಳಿ ನೋಡ್ತೀವಿ, ಕಾಲು ಕಾಲು ನೋಡ್ತೀವಿ, ಬಾಡಿ ನೋಡ್ತೀವಿ.
ಕಾಲು ನೋಡ್ತೀರಾ? ಹಾಂ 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 ಹಾಂ. ಒಂದು ದನದಲ್ಲಿ ಎಷ್ಟು ಸುಳಿ ಇರುತ್ತೆ?
ಒಂದು ದನದಲ್ಲಿ ಅಂದರೆ ಅಲ್ಲಿಗೆ ಹಣೆ ಮೇಲೆ ಒಂದಿರುತ್ತೆ, ಹಣೆ ಕೊಂಬಿನಿಂದ ಒಂದಿರುತ್ತೆ, ಅಲ್ಲಿ ಬೆನ್ನೆ ಗೋಪುರದ ಹಿಂದ್ಗಡೆ ಒಂದು,
ಹ್ಞೂ ಹಾಂ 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 ಹಾಂ. ಒಂದು ಎಂಟತ್ತು ಸುಳಿ ಇರ್ತಾವ? ಒಂದು ಒಂದು ಮೂರೇ ಮೂರೇ ಮೈನಾ?
ಅಲ್ಲಿಗೆ ಮೂರು ಮೂರೇ ಮೇನು ಮೇನು.
ಹಾಂ ಹಾಂ ಹಾಂ. ಆಮೇಲೆ ಯಾವ್ಯಾವ ಸುಳಿ ಆಗಿ ಬರಲ್ಲ?
ಕೊರಗ್ ಸುಳಿ,
ಹಾಂ
ಅದು ಹಿಂದ್ಗಡೆ ಬಾಲ್ದ ಅಡಗಿರ್ತದಲ್ಲ ಅದು ಅದು
ಹಾಂ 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 ಹಾಂ
ಪಾತಾಳ ಸುಳಿ.
ಆಗ್ಬರಲ್ಲ.
ಹಾಂ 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 ಹಾಂ.
ಈ ಗೋಪುರದ ಮೇಲೆ ಇರ್ತಲ್ಲ ಅದು ಆಗ್ಬರಲ್ಲ ಅಂತಾರೆ.
ಹೌದಲ್ಲ?
ಹ್ಞೂ, ಅವೆರಡು ಆ ಕೊಂಬಿನ ಸಂದೆ, ಎರಡು ಕೊಂಬಿನ ಸಂದೆಗೆ ಇರ್ತದಲ್ಲ ಅದು ಗೂಬೆ ಸುಳಿ
ಹಾಂ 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 ಹಾಂ.
ಕೆಲವ್ರು ಕಟ್ತಾರೆ, ಕೆಲವ್ರು ಕಟ್ಟಲ್ಲ.
ಅಂತಾರೆ, ಅದು ಆಗಲ್ಲ ಅಂತಾರೆ.
ಹೌದಲ್ಲ? ಹಾಂ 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 ಹಾಂ. ಆಮೇಲೆ ರೂಪಾಯಿ ಬಣ್ಣ ಅಂತಾರಲ್ಲ, ಏನದು ರೂಪಾಯಿ ಬಣ್ಣ ಅಂದರೆ?
ಇದು ಇದು
ಯಾವ್ದು ಇದಾ?
ರೂಪಾಯಿ ಬಣ್ಣ ಅದು.
ಇದು ಇದು ರೂಪಾಯಿ ಬಣ್ಣನಾ? ಹಾಂ ಹಾಂ ಹಾಂ. ಅಂದರೆ ಆ ರೂಪಾಯಿ ಕಲರ್ಗೂ ಇಲ್ಲ ಯಾ ಮುಂಚೆಯಿಂದಾನೇ?
ಒಂದ್ ರೂಪಾಯಿ ನೋಟ್
ಹಲೋ
ಹಾಂ
ಇತ್ತಲ್ಲ ಹಿಂದಿನ ಕಾಲದ್ದು,
ಹಲೋ,
ಹಾಂ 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 ಹಾಂ.
ಆ ಬಣ್ಣ ಇದು.
ಹಾಂ,
ಹೌದಾ? ಒಂದು ರೂಪಾಯಿ ನೋಟು ಬಂತು ಯಾವಾಗಲೂ, ಎಪ್ಪತ್ತೆರಡನೇ ಇಸ್ವಿನಲ್ಲೋ ಯಾವಾಗಲೋ ಬಂತದು
ಹಾ, ನಾವು
ಎಲ್ಲ ಈ ಟವರೇ
ಅಲ್.
ನೋಡಿದೀವಿ, ನೀವು ನೋಡಿ.
ಸಿಗ್ತಾರಪ್ಪ, ಏನು ಸಮಾಚಾರ?
ನೋಡಿದ್ದೀನಿ, ಎಪ್ಪತ್ತೆರಡನೇ ಇಸ್ವಿಲಿ ಬಂತು ಅಂತ ಕಾಣುತ್ತದು.
ಹಾ, ಎರಡು ರೂಪಾಯಿ ರೆಡ್ಡು.
ಹಾಂ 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 ಹಾಂ. ಫಸ್ಟ್ ಒಂದು ರೂಪಾಯಿ ನೋಟು ಬಿಳಿ ಬಣ್ಣ ಬಂತು ಅಲ್ವಾ?
ಏ ಹುಣ್ಸೆ ಗಿಡಕ್ಕೂ ನನಗೂ ಸಂಬಂಧ ಏನೈತಿ?
ಹಾಂ, ಆ ಬಿಳಿ ಬಣ್ಣಕ್ಕೆ ರೂಪಾಯಿ.